ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಮಗಂದು first day school ಇತ್ತು, ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ಮಗಂದು first day school ಹೇಗಿತ್ತು, ಏನೆಲ್ಲ ಆಯಿತು ಇವತ್ತಿನ ದಿನ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಈರುಳ್ಳಿ ದೋಸೆ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ದೋಸೆ ಮಾಡ್ಕೋತೀನಿ. ಮಗನಿಗೆ ಸ್ವಲ್ಪ ಈರುಳ್ಳಿ ದೋಸೆ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಫಸ್ಟ್ ಡೇ ಆಗಿರೋದ್ರಿಂದ ಖುಷಿಯಾಗಿ ಹೋಗಲಿ, ಅವನಿಗೆ ಇಷ್ಟ ಆಗಿರೋ ರೆಸಿಪಿಗಳನ್ನ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಫಸ್ಟೇ ಈರುಳ್ಳಿ ದೋಸೆನ ರೆಡಿ ಮಾಡ್ತಾಯಿದ್ದೀನಿ. ಅವನಿಗೆ ಸ್ವಲ್ಪ ಜೊತೆಗೆ ಕ್ಯಾರೆಟ್ ತುರಿ ಹೆಚ್ಚಾಗಿ ಹಾಕಿದರೆ ಸ್ವಲ್ಪ ಖುಷಿಯಾಗಿ ತಿಂತಾನೆ. ನಾನು ಹೇಗೆ ಮಾಡ್ತೀನಿ ಅಂತಂದರೆ, ಈ ಯಾವುದು ದೋಸೆ ಬ್ಯಾಟರ್ ತೊಗೊಂಡಿರ್ತೀವಿ ಅದಕ್ಕೆ ಅದ್ರ ಕ್ವಾಂಟಿಟಿನ ನೋಡಿಕೊಂಡು, ಅಂದರೆ ಒಂದು ಎರಡು ಗ್ಲಾಸಷ್ಟು ದೋಸೆ ಬ್ಯಾಟ್ರ್ ತೊಗೊಂಡಿದ್ರೆ ಒಂದು ಕಾಲು ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತೀನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಜೊತೆಗೆ ಈ ಈರುಳ್ಳಿ ಮತ್ತು ನಾವು ಏನು ಕ್ಯಾರೆಟ್ ಆಗಿರ್ಬೋದು ಅಥವಾ ಸೊಪ್ಪು ಹಾಕಿದರೆ ಅದು ಫಿಲ್ಲಿಂಗ್ ಎಲ್ಲ ತುಂಬ ನೀಟಾಗಿ ಸ್ಪ್ರೆಡ್ಡಾಗಿ ಚೆನ್ನಾಗಿ ಕುಕ್ ಕೂಡ ಆಗುತ್ತೆ. ಆಮೇಲೆ ಮಕ್ಕಳು ಕೂಡ ಈ ರೀತಿ ಮಾಡ್ಕೊಡೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ, ಸ್ವಲ್ಪ ಜಾಸ್ತಿ ಕೂಡ ತಿಂತಾರೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಈ ರೀತಿ ಮಾಡಿ ಕಳಿಸೋದ್ರಿಂದ ಸ್ಕೂಲಲ್ಲೂ ಸ್ವಲ್ಪ ಆ್ಯಕ್ಟಿವ್ನೆಸ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಾನು ಇದೇ ರೀತಿ ಯಾವಾಗಲೂ ಆನಿಯನ್ ದೋಸೆನ ಈ ರೀತಿಯೇ ಮಾಡೋದು. ನೀವೇನಾದರೂ ಡಿಫ್ರೆಂಟಾಗಿ ಏನಾದರೂ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಒಂದು ಸಲ ಟ್ರೈ ಮಾಡ್ತೀನಿ. ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗೋಯ್ತು ಅಂತಂದರೆ ಅವ್ರನ್ನ ಬೇಗ ಎಬ್ಬಿಸಿ ರೆಡಿ ಮಾಡಿ ಹೊರಡ್ಸೋ ತುಂಬಾ ಹಿಂಸೆ ಆಗಿಬಿಡುತ್ತೆ. ಫೈನಲಿ ನನ್ನ ಮಗನ ರೆಡಿ ಆಗಿದ್ದೀನಿ, ತೋರಿಸ್ತೀನಿ ಬನ್ನಿ ನನ್ನ ಮಗ ಹೇಗೆ ರೆಡಿ ಆಗಿದ್ದ ಫಸ್ಟ್ ಡೇ ಅಂತ.
ಹಾಯ್ ಮಾಡು ಕಂದ. ಹಾಯ್.
ಫಸ್ಟ್ ಡೇಯಿಂದನೇ ಬಸ್ಸಿಗೆ ಕಳ್ಸೋಣ, ಅಟ್ಲೀಸ್ಟ್ ಅಭ್ಯಾಸ ಆಗುತ್ತೆ. ನಾವು ತೊಗೊಂಡು ಕರ್ಕೊಂಡೋಗಿಬಿಟ್ರೆ ಡೈಲಿ ಅದೇ ರೀತಿ ಅಳ್ತಾನೆ, ಹಠ ಮಾಡ್ತಾನೆ ಅಂತ ಫಸ್ಟ್ ಡೇನೇ ಸ್ಕೂಲ್ ಬಸ್ಸಿಗೆ ಹಾಕಿದ್ದೀವಿ. ಸೊ ಬಸ್ ಬಂದಾಗಲೂ ಕೂಡ ಹಠನೂ ಮಾಡಲಿಲ್ಲ, ಅಳ್ತಾನೂ ಇರಲಿಲ್ಲ. ನನಗೆ ತುಂಬ ಖುಷಿ ಆಗ್ತಿತ್ತು, ಪರವಾಗಿಲ್ಲ ನನ್ನ ಮಗ ಫಸ್ಟ್ ಡೇ ಆದ್ರೂ, ಅಂದರೆ ಬೇರೆ ಸ್ಕೂಲ್ ಆಗಿರೋದ್ರಿಂದ ಅಳ್ತಾನೇನೋ ಅಂದ್ಕೊಂಡೆ. ಬಸ್ ಹತ್ತೋ ತನಕನೂ ಸ್ವಲ್ಪನೂ ಅಳಲಿಲ್ಲ. ಬಸ್ ಹತ್ತು ಆದಮೇಲೆ ಅದು ಮೂವ್ ಆಗೋ ಟೈಮಲ್ಲಿ ಏನೋ ಗೊತ್ತಿಲ್ಲ ತುಂಬಾ ಅಳ್ತಿದ್ದ. ಅದು ನೋಡಿ ಸ್ವಲ್ಪ ಬೇಜಾರಾಯಿತು. ನಾವೇ ಫಸ್ಟೇ ಒಂದು ಟೂ ತ್ರೀ ಡೇಸ್ ಅಡ್ಜಸ್ಟ್ ಮಾಡಿ ಜೊತೆಗೆ ಕರ್ಕೊಂಡೋಗಿ ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಸ್ಕೂಲಿಂದನೇ ಬೇಡ, ಅದೇ ರೆಗ್ಯುಲರ್ ಆಗಿಬಿಟ್ರೆ ಮಕ್ಕಳಿಗೆ ಬಸ್ಸಲ್ಲಿ ಹೋಗಲಿಕ್ಕೆ ತುಂಬಾ ಹಿಂಸೆ ಆಗುತ್ತೆ. ಫಸ್ಟ್ ಡೇಯಿಂದ ಮ್ಯಾಕ್ಸಿಮಮ್ ಸ್ಕೂಲ್ ಬಸ್ಸಲ್ಲೇ ಕಳಿಸಿ ಅಂತ ಹೇಳಿದರು. ಹಾಗಾಗಿ ಹತ್ರ ಒಂದು ಟೂ ಡೇಸ್ ಅಳ್ತಾನೆ ನೋಡೋಣ ಅಂತ ಅಂದ್ಬಿಟ್ಟು ಕಳಿಸಿದ್ವಿ. ಬಟ್ ಏನೇ ಆದ್ರೂ ಬಸ್ ಫೆಸಿಲಿಟೀಸ್ ಅಂದಾಗ ಮನಸ್ಸಲ್ಲಿ ಒಂಥರ ಆತಂಕ ಇದ್ದೇ ಇರುತ್ತೆ. ಹೇಗೆ ಕರ್ಕೊಂಡೋಗ್ತಾರೋ, ಅಲ್ಲಿ ವೆಹಿಕಲಲ್ಲಿ ಹೇಗೆ ಇಳಿಸ್ತಾರೋ, ಹೇಗೆ ಕ್ಲಾಸ್ ರೂಮಿಗೆ ಕಳಿಸ್ತಾರೋ ಅಂತ. ಸೊ ಹಾಗಾಗಿ ಅವನನ್ನು ಬಸ್ಸಲ್ಲಿ ಕಳಿಸಿ ನೋಡೋಣ, ಯಾವ ಥರ ವ್ಯವಸ್ಥೆ ಮಾಡಿರ್ತಾರೆ, ಫೆಸಿಲಿಟಿಗಳು ಯಾವ ಥರ ಇರುತ್ತೆ ಅಂತ ನೋಡಲಿಕ್ಕೆ ಅಂತ ನಾನು ನನ್ನ ಹಸ್ಬೆಂಡ್ ಪಾಪು ಕರ್ಕೊಂಡು ಬಸ್ ಹಿಂದೆನೇ ಹೋದ್ವಿ. ಬಟ್ ನಮ್ಮನ್ನು ನೋಡಿದ ತಕ್ಷಣ ತುಂಬಾ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಫೈನಲಿ ಸ್ವಲ್ಪ ಸಮಾಧಾನ ಮಾಡಿ ಕಳಿಸಿದ್ವಿ. ಅವ್ನು ಬರೋ ತನಕ ವೆಜ್ ರೋಲಿಗೆ ರೆಡಿ ಮಾಡೋಣ, ತುಂಬಾ ಇಷ್ಟ ಅವನಿಗೆ ವೆಜ್ ರೋಲ್ ಅಂತ. ಸ್ವಲ್ಪ ಅಳ್ತಾ ಇದ್ದ ಸ್ಕೂಲಲ್ಲಿ ಅಂತ ರೆಡಿ ಮಾಡ್ತಾಯಿದ್ದೀನಿ.
ರೋಲ್ಗೆ ನಾನಿಲ್ಲಿ ಕ್ಯಾಪ್ಸಿಕಮ್, ಈರುಳ್ಳಿ ಎರಡನ್ನೇ ಬಳಸ್ತಾ ಇರೋದು. ಇದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಅದಕ್ಕೆ ಲಾಸ್ಟಲ್ಲಿ ಫಿಲ್ಲಿಂಗ್ಗೆ ಅಂತ ಸೌತೆಕಾಯಿ ಮತ್ತು ಆನಿಯನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆಗಳು ಅಂದರೆ ಸೋಯಾ ಸಾಸ್ ಆಗಿರ್ಬೋದು, ರೆಡ್ ಚಿಲ್ಲಿ, ಗ್ರೀನ್ ಚಿಲ್ಲಿ ಸಾಸ್ಗಳನ್ನ ಇಟ್ಕೊಂಡ್ರೆ ಸಾಕಾಗುತ್ತೆ. ಜಸ್ಟ್ ಚಪಾತಿ ಥರ ಲಟ್ಟಿಸ್ಕೊಂಡು ಅದನ್ನು ಫಿಲ್ಲಿಂಗ್ ಮಾಡಿಕೊಂಡ್ರೆ, ಸ್ವಲ್ಪ ಅದ್ರ ಮೇಲೆ ಮಯೋನೀಸ್ ಹಾಕಿದ್ರೆ ವೆಜ್ ರೋಲ್ ರೆಡಿ ಆಗಿಬಿಡುತ್ತೆ. ಅಲ್ಲಿ ತನಕ ಸ್ಕೂಲಿಂದನೇ ಕಾಲ್ ಮಾಡಿದ್ರು. ಬೆಳಗ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ಅಳ್ತಿದ್ದ, ನಂಗೆ ವಾಮಿಟ್ ಸೆನ್ಸೇಷನ್ ಆಗ್ತಿದೆ ಅಂತಿದ್ದ. ಬಟ್ ನಾನೇ ಫಸ್ಟೇ ಆಗಿರೋದ್ರಿಂದ ಇದ್ದಿದ್ದೆ ಮಕ್ಕಳದು ಅಂತ ಕಳಿಸ್ಬಿಟ್ಟೆ. ಬಟ್ ಅಲ್ಲೋಗಿ ಸ್ವಲ್ಪ ಅಳು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ವಾಮಿಟ್ ಮಾಡ್ಕೊಂಡಂತೆ. ಬಂದು ಕರ್ಕೊಂಡೋಗಿ ಆದರೆ ಅಂತ ಕಾಲ್ ಮಾಡಿದರು. ಹಸ್ಬೆಂಡ್ ಬೇರೆ ಡ್ಯೂಟಿಗೆ ಹೊರ್ಟೋಗ್ಬಿಟ್ಟಿರೋದ್ರಿಂದ ನಾನು ಪಾಪು ಇದ್ವಿ. ಸೊ ಏನೂ ಮಾಡೋಕ್ಕಾಗಲ್ಲ, ಫಸ್ಟೇ ಅಲ್ವಾ, ಆಮೇಲೆ ವಾಮಿಟ್ ಬೇರೆ ಆಗಿಬಿಟ್ಟಿದೆ, ಸುಸ್ತಾಗಿರ್ತಾನೆ ಅಂತ ಹೇಳಿ ಆಟೋ ಮಾಡಿಕೊಂಡು ಸ್ಕೂಲಿಗೆ ಹೋದ್ವಿ. ಸ್ಕೂಲಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ಈ ಕಡೆ ಆಫೀಸ್ ಸೆಕ್ಷನ್ ಏನಿದೆ ಅಲ್ಲೇ pre K G, L K G, U K G ಮಕ್ಕಳಿಗೆಲ್ಲ ಅಲ್ಲೇ ಕ್ಲಾಸಸ್ ಇದ್ದಿದ್ದು. ಹಾಗಾಗಿ ಆ ಮಗಳನ್ನ ಕರ್ಕೊಂಡು ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಬೇರೆ ಸ್ಕೂಲಿನ ಥರ ಸ್ವಲ್ಪ ಬಂದ ತಕ್ಷಣ ಪಾಪುನ ಕಳಿಸಲ್ಲ, ಸ್ವಲ್ಪ ವೆರಿಫಿಕೇಷನ್ ಇರುತ್ತೆ. ಜೊತೆಗೆ ಅವ್ರ ಕ್ಲಾಸ್ ಟೀಚರೇ ಬರಬೇಕು, ಏನಾಗಿದೆ ಏನು ಅಂತ ಡೀಟೇಲ್ ಹೇಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ಪ್ರಿಕಾಷನ್ಸ್ಗಳು ಜಾಸ್ತಿ ತೊಗೋತಾರೆ. ನಾನು ಪಾಪು ಕರ್ಕೊಂಡು ಇಲ್ಲೇ ಸುಮ್ಮನೆ ವೆಯ್ಟ್ ಮಾಡ್ತಾ ಕೂತಿದ್ನಲ್ಲ, ಮಕ್ಕಳೆಲ್ಲ ಸ್ನ್ಯಾಕ್ಸ್ ತಿಂತಾಯಿದ್ದಾರೆ. ಬಟ್ ಇವನು ಇರಲಿಲ್ಲ, ಯಾವುದೋ ಬೇರೆ ಸೆಕ್ಷನ್ ಅನ್ಸುತ್ತೆ ಅದು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಕುಳ್ತಿದ್ದೀನಿ ನಾನು ಪಾಪುನು. ಮಕ್ಕಳನ್ನ ಸ್ಕೂಲಿಗೆ ಅಡ್ಜಸ್ಟ್ ಮಾಡೋದು ಅಂದರೆ ಎಷ್ಟು ಕಷ್ಟ ಅಲ್ಲ, ಎಂಥ ಪೇರೆಂಟ್ಸ್ಗಳಿಗೆ ಆದ್ರೂ ಖುಷಿಯಾಗಿ ಹೋದ್ರೂ ಸ್ಟಾರ್ಟಿಂಗ್ ಒಂದು ಫಿಫ್ಟೀನ್ ಡೇಸ್ ಆಗಿರ್ಬೋದು ಅಥವಾ ಒನ್ ಮಂತ್ ತನಕ ಅಡ್ಜಸ್ಟ್ ಆಗಲಿಕ್ಕೆ ತುಂಬಾ ಟೈಮ್ ತೊಗೋತಾರೆ. ಬಟ್ ಅಲ್ಲಿ ತನಕ ಸಿಕ್ಕಾಪಟ್ಟೆ ಹಿಂಸೆ. ಅವ್ರು ಕಳಿಸೋದ್ರಿಂದ ಹಿಡಿದು ಮತ್ತು ಅವ್ರ ಮನೆಗೆ ವಾಪಸ್ ಬರೋ ತನಕನೂ ಏನೋ ಒಂಥರ ಅನಿಸ್ತಿರತ್ತೆ, ಹೇಗಿದ್ದಾನೋ ಏನೋ ಅಂತ. ಫೈನಲಿ ಅವ್ರ ಸ್ಕೂಲ್ ಟೀಚರ್ ಕರ್ಕೊಂಡು ಬಂದಿದ್ದಾರೆ, ಕ್ಲಾಸ್ ಟೀಚರು. ಸೊ ಹೇಳ್ತಿದ್ದಾರೆ ಏನೇನಾಯಿತು ಹೇಗೆ ಅಂತ. ಸ್ವಲ್ಪ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಒಂದು ಒಂದು ಪೇರ್ ಡ್ರೆಸ್ ಕೂಡ ಹಾಕಿ ಕಳಿಸಿ ಅಂತ ಹೇಳಿದರು. ಹಾಗಾಗಿ ಕಳಿಸಿದ್ದೆ. ಸೊ ಡ್ರೆಸ್ ಚೇಂಜ್ ಮಾಡಿ ಕಳಿಸ್ಕೊಟ್ರು ಮನೆಗೆ. ಸೊ ನೋಡ್ತಾ ಇರ್ಬೋದು, ನನಗೊಂಥರ ಖುಷಿನೂ ಕೂಡ, ಯಾಕಂತಂದರೆ ಅಯ್ಯೋ ಬೇಗ ಬಿಟ್ಬಿಟ್ಟಿದ್ದಾರೆ ನಾನು ಒಬ್ಬನ್ನ ಅಂತ. ಸೊ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಸ್ವಲ್ಪ ಬೇಜಾರಿದ್ದಿದ್ದರಿಂದ ಅವನಿಗೂ ಫಸ್ಟೇ ನೆಕ್ಸ್ಟ್ ಡೇ ಹೋಗಲ್ಲ ಅಂತಿದ್ದ ಅಂತ ಹೊರಗಡೆ ಟೆಂಪಲಿಗಾದರೂ ಕರ್ಕೊಂಡು ಹೋಗೋಣ, ಅವನಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ. ಜೊತೆಗೆ ಬೆಳಗ್ಗೆಯಿಂದ ನಮಗೂ ಸಂಜೆ ತನಕನೂ ಮನೇಲಿ ಇರ್ತೀನಲ್ಲ ಅಂತ ಇಲ್ಲೇ ಪಕ್ಕದಲ್ಲೇ ಮಹದೇಶ್ವರ ಟೆಂಪಲ್ ಇತ್ತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ಬೆಳಗ್ಗೆಯಿಂದ ಸಂಜೆ ತನಕ ಏನೆಲ್ಲ ಆಯಿತು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಸಿಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.